ನಮಸ್ಕಾರ, ನಾನು ನಿಮ್ಮ ಸುರೇಶ್. ಇದು SURYAKALA. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಮೆಚ್ಚಿ ಸಂದೇಶ ಕಳಿಸಿದ್ದೀರಿ. ಹಾಗೆ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಸಂದೇಶ ಕಳಿಸುವ ಮೂಲಕ, ಲೈಕ್ಸ್ ಮಾಡುವ ಮೂಲಕ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ SURYAKALA ಈ ಒಂದು ಕಾರ್ಯಕ್ರಮ ಯೂಟ್ಯೂಬ್ ಚಾನಲ್ ಗೆಲ್ಲಿಸಬೇಕು ಅಂತ ಈ ಮೂಲಕ ನಮ್ಮಲ್ಲಿ ನಾನು ತುಂಬ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಶಿವರಾಜ್ ಕುಮಾರ್ ಕನ್ನಡ ಚಿತ್ರರಂಗ ಕಂಡಂಥ ಒಬ್ಬ ಶ್ರೇಷ್ಠ ನಟ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಮತ್ತು ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಸ್ಟೈಲ್, ಅಂದರೆ ತನ್ನದೇ ಆದ ಒಂದು ವಿಶೇಷವಾದ ಅಭಿನಯ, ಮ್ಯಾನರಿಸಮ್ ಅದೇನೇ ಇರ್ಬೋದು, ಎಲ್ಲವನ್ನೂ ಕೊಡುವ ಮೂಲಕ ತನ್ನದೇ ಆದಂಥ ಒಂದು ಪ್ರತಿಭಾ ಜಗತ್ತನ್ನು ಕಟ್ಟಿಕೊಟ್ಟು ಅಭಿಮಾನಿಗಳಿಗೆ ತೋರಿಸಿದಂಥ ಒಬ್ಬ ಸುರದ್ರೂಪಿ ಮತ್ತು ಚಿರ ಯುವಕ ನಟ ಅಂತ ಹೇಳ್ಬೋದು. ನೋಡಿ, ಆನಂದ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬಂದರೂ ಇವತ್ತಿಗೂ ಅವರನ್ನ ಜನ ಸ್ವೀಕರಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಅಂತಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಆಶೀರ್ವಾದ ಮತ್ತು ಕನ್ನಡ ಕೋಟ್ಯಾಂತರ ಅಭಿಮಾನಿಗಳ ಒಂದು ಆಶೀರ್ವಾದ. ಆ ಆಶೀರ್ವಾದದ ಫಲವೇ ಮತ್ತು ಭುವನೇಶ್ವರಿಯ ವರಪ್ರಸಾದ. ಇಂತಹ ಒಂದು ಎಲ್ಲ ಒಂದು ಹಾರೈಕೆಯ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ನೋಡಿ, ಶಿವರಾಜ್ ಕುಮಾರ್ ಚಿತ್ರರಂಗಕ್ಕೆ ಬಂದ ಕಾಲದಲ್ಲಿ ದೊಡ್ಡ ದೊಡ್ಡ ಘಟಾನುಘಟಿ ನಾಯಕರುಗಳು ಇದ್ದರು. ಅವರ ಜೊತೆಯಲ್ಲಿ ಪೈಪೋಟಿ ಮಾಡಿ ಗೆದ್ದಂಥ ಶಿವರಾಜ್ ಕುಮಾರ್ ಅವರನ್ನ ನಾನು ಮೊಟ್ಟ ಮೊದಲ ಬಾರಿಗೆ ನೋಡಿದ್ದು. ಇವತ್ತಿನ ಕಾರ್ಯಕ್ರಮದ ವಿಶೇಷ ನಾನು ಕಂಡಂತೆ ಶಿವರಾಜ್ ಕುಮಾರ್. ರಣರಂಗ ಶೂಟಿಂಗ್ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಾ ಇರಬೇಕಾದ್ರೆ ನಾವು ಅವ್ರನ್ನ ಭೇಟಿಯಾಗಿದ್ವಿ ಮೊದಲ ಬಾರಿಗೆ. ಆವಾಗ ನಮ್ಮ ಸ್ನೇಹಿತರು ಅವರೆಲ್ಲ ಕೆಲವೊಂದಿಷ್ಟು ಫೋಟೋಗಳನ್ನ ತೆಗೆದುಕೊಂಡ್ರು. ನನಗೆ ಆ ಫೋಟೋ ಸಿಗಲಿಲ್ಲ ಆವಾಗ. ಮುಂದೆ ನಾನು ಶಿವರಾಜ್ ಕುಮಾರ್ ಅವರನ್ನ ನಂತರ ಭೇಟಿಯಾಗಿದ್ದಂಥ ಮೊಟ್ಟ ಮೊದಲ ಭೇಟಿ ಮತ್ತು ನಾನು ಅವರನ್ನು ನೋಡಿದ್ದು ಮತ್ತು ಮಾತನಾಡಿಸಿದ್ದು ಮತ್ತು ಅವರೊಂದಿಗೆ ಸಾಕಷ್ಟು ಸಮಯವನ್ನು ಕಳೆದಂಥ ಒಂದು ಸಂದರ್ಭ ಅಂತಂದರೆ ಸ್ಟುಡಿಯೋದಲ್ಲಿ ಮಾತುಗಳ, ಸಿನಿಮಾದ ಒಂದು ಮಾತುಗಳ ಧ್ವನಿ ಮುದ್ರಣ, ಯಾವುದು ಶಿವರಾಜ್ ಕುಮಾರ್ ಅವರ ಮಾವನಿಗೆ ತಕ್ಕ ಅಳಿಯ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರ ಅನುಕೂಲಕ್ಕೊಬ್ಬ ಗಂಡ, ಈ ಎರಡೂ ಸಿನಿಮಾಗಳ ಒಂದು ಧ್ವನಿ ಮುದ್ರಣ ಕಾರ್ಯಕ್ಕಾಗಿ ಸೂಪರ್ ಸ್ಟಾರ್ ಸಹೋದರರಿಬ್ಬರು ಸ್ಟುಡಿಯೋಕ್ಕೆ ಬಂದಿದ್ದರು. ನಾವು ಅಲ್ಲೆಲ್ಲ ವಿಚಾರಿಸಿದಾಗ ನಾವು ಫಸ್ಟಿಗೆ ಬೆಂಗಳೂರು ಎಂಟ್ರೆನ್ಸ್ನಲ್ಲಿ ಕೇಳಿದಾಗ ಪೊಲೀಸ್ ಅವ್ರನ್ನ ಕೇಳಿದ್ವಿ, ನಮ್ಮ ಕರ್ನಾಟಕ ಧ್ವಜ ಮತ್ತು ಮುಂದುಗಡೆ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತಕ್ಕಂಥ ಒಂದು ಕೈ ಬರ, ಅಂದ್ರೆ ಒಂದು ಬ್ಯಾನರ್. ಅವಾಗೆಲ್ಲ ಈಗಿನ ಥರ ಡಿಜಿಟಲ್ ಬ್ಯಾನರ್ ಇರಲಿಲ್ಲ. ಕಟ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪೊಲೀಸ್ ಅವರು ಮೊದಲಿಗೆ ನಮ್ಮ ಒಂದು ಟೆಂಪೋ ಟ್ರ್ಯಾಕ್ಸ್ ವ್ಯಾನ್ಗೆ ಕೈ ಮಾಡೋ ಬದಲು ಸಲ್ಯೂಟ್ ಹೊಡೆದ್ರು. ಅವಾಗ ನಮಗೆ ಖುಷಿಯಾಗಿ ನಾವು ಪಕ್ಕಕ್ಕೆ ತರಬಿ ಅವ್ರನ್ನ ವಿಚಾರಿಸಿದಾಗ ಅವ್ರು ಹೇಳಿದ್ರು, ನಾನು ಅಣ್ಣವರ ಅಭಿಮಾನಿ, ಏನು ವಿಶೇಷ, ಎಲ್ಲಿಂದ ಬಂದಿದ್ರು ಅಂದಾಗ ನಾವು ಹೇಳಿದ್ವಿ, ಈ ಥರ ಸರ್ ಇಲ್ಲಿಂದ ಬಂದಿದ್ವಿ ಈ ಥರ ಅಂತ ಅಂದಾಗ ಅವ್ರು ಹೇಳಿದ್ರು, ಇಲ್ಲ ಈಗ ಹೋಗಿ ಹೀಗೆ ಹೋಗಿ ಈಗ ಹೋಗಿ ಅಂತ. ಫಸ್ಟ್ ಟೈಮ್ ನಾವು ಶಿವರಾಜ್ ಕುಮಾರ್ ಅವ್ರನ್ನ ಭೇಟಿಯಾದಾಗ, ಆಮೇಲೆ ಮೊದಲು ಹೋಗಿದ್ದು ವಜ್ರೇಶ್ವರಿ ಕಂಬೈನ್ಸ್. ಅಲ್ಲಿ ನಾನು ಫಸ್ಟು ಶಿವರಾಜ್ ಕುಮಾರ್ ಅವರನ್ನು ನೋಡಿದ್ದು ವಜ್ರೇಶ್ವರಿ ಕಂಬೈನ್ಸ್ನಲ್ಲಿ. ಹೌದು. ಅವಾಗ ನಾವು ಇಲ್ಲೇ ಒಳಗಡೆ ಇದ್ದಾರೆ, ಬರ್ತಾರೆ ಕೂತ್ಕೊಳ್ಳಿ ಅಂತ ಹೇಳಿದರು. ಶಿವರಾಜ್ ಕುಮಾರ್ ಅವಾಗ ಜುಬ್ಬ ಹಾಕೊಂಡಿದ್ರು. ಹೌದು, ಆ ಜುಬ್ಬ ಹಾಕೊಂಡು ಆಮೇಲೆ ಬರ್ತಾ ಒಂದು ಮಾಣಿಕ್ ಚಂದ್ <laughs> ಅದನ್ನು ಹೀಗೆ ಗೀಟಿ ತಮ್ಮ ಬಾಯಲ್ಲಿ ಹಾಕೊಂಡು ಆ ಒಂದು ಚೀಟಿಯನ್ನು ಕೆಳಗಡೆ ಹೋಗೋದು. ಹೋಗಿದ ತಕ್ಷಣ ನಾನು ನನ್ನ ಪಕ್ಕದಲ್ಲಿ ನನ್ನ ಗೆಳೆಯ ಒಬ್ಬ ಇದ್ದ, ಮಾಧವರಾಜ್ ಮೊಕಾಶಿ ಅಂತ, ಅವ್ರ ಪಕ್ಕದಲ್ಲೇ ಇದ್ದರು. ಯಾಕಂದರೆ ಅವರೇ ನಮಗೆ ಚಿತ್ರರಂಗಕ್ಕೆ, ಚಿತ್ರ ಕಲಾವಿದರಿಗೆ ಭೇಟಿ ಮಾಡಿಸುವಂಥ ಒಂದು, ಯಾಕಂದರೆ ಆ ಮುಂಚೆ ಅವರು ಸಿನಿಮಾ ರಂಗದಲ್ಲಿ ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ರು. ಅವಾಗ ನಾನು ನೋಡಿದಾಗ ನನ್ನ ಗೆಳೆಯ ಮುಖ ಮುಖ ನೋಡ್ಕೊಂಡ್ವಿ. ಸರಿ, ಆಮೇಲೆ ಅವತ್ತಿಂದ ಒಂದು ದಿನ ಕಳೀತು. ಮಾರನೇ ದಿನ ಬಹುಶಃ ಚಾಮುಂಡೇಶ್ವರಿ ಸ್ಟುಡಿಯೋ ಯಾವುದು ಗೊತ್ತಿಲ್ಲ ಸರಿಯಾಗಿ, ಧ್ವನಿ ಮುದ್ರಣ ನಡೀತಾ ಇತ್ತು. ಅಲ್ಲಿ ಹೋದಾಗ ನಾನು ಫೇಸ್ಬುಕ್ನೆಲ್ಲ ಫೋಟೋ ಬಿಟ್ಟಿರ್ತೇನೆ. ಶಿವಣ್ಣ ರಾಘಣ್ಣ ಜೊತೆಯಾಗಿ ಭೇಟಿಯಾದರು. ಮಧ್ಯಾಹ್ನ 12:30ಕ್ಕೆ ಅವ್ರ ಜೊತೆಗಿದ್ವಿ. 1:30 ಕಾಲದವರೆಗೂ ಅವರೊಂದಿಗೆ ಫೋಟೋ ತೆಗೆಸಿಕೊಳ್ಳೋದು, ಮಾತಾಡೋದು ಇದೆಲ್ಲ ಆದಮೇಲೆ ಶಿವಣ್ಣ ಹೇಳಿದ್ರು, ಹೊಟ್ಟೆ ಹಸಿತಾ ಇದೆ, ಬೇಗ ನಾನು ಮನೆಗೆ ಹೋಗಿ ಊಟ ಮಾಡ್ಕೊಂಡು ವಾಪಸ್ ಬರಬೇಕು ಅಂತ ಶಿವಣ್ಣ ಹೇಳಿದರು. ಅವಾಗ ಗೊತ್ತಾಗಿದ್ದು ಅಂದ್ರೆ ಶಿವಣ್ಣ ಮನೆಗೆ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಮತ್ತೆ ಒಂದು ಸಿನಿಮಾ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ. ಸರಿ, ಇದನ್ನ ಕಟ್ ಮಾಡಿದರೆ ಆಮೇಲೆ ನಾನು ಅವ್ರನ್ನ ಭೇಟಿಯಾಗಿದ್ದು ಇದು ಯಾವುದು ಭಾವ ಭಾವಮೈದ ಶೂಟಿಂಗ್ ಸಮಯ. ಅವಾಗ ಅಶ್ವಿನಿ ಸ್ಟುಡಿಯೋ ರೆಕಾರ್ಡಿಗೆ ನಾನು ಈ ಕ್ಯಾಸೆಟ್ಗಳಿಗೆ ಅವಾಗೆಲ್ಲ ಹಾಡ್ತಾ ಇದ್ದೆ. ಹಾಡೋ ಸಮಯದಲ್ಲಿ ಹೋದಾಗ ಅಶ್ವಿನಿ ರೆಕಾರ್ಡಿಂಗ್ ಸ್ಟುಡಿಯೋದ ಪ್ರಾರಂಭೋತ್ಸವ, ಶಿವರಾಜ್ ಕುಮಾರ್ ಅವರೇ ಮುಖ್ಯ ಅತಿಥಿಯಾಗಿದ್ದರು. ಆದರೆ ಅವರು ಬಂದಿರಲಿಲ್ಲ. ಅದಕ್ಕೆ ನಾವು ಸದಾಶಿವನಗರದಲ್ಲಿ ಇನ್ನೂ ಅವ್ರ ಹಳೆ ಮನೆ ಅಲ್ಲೇ ಇತ್ತು. ಹೋಗಿ ಭೇಟಿಯಾದಾಗ, ಇಲ್ಲ ಸರ್ ಇವತ್ತು ಅಶ್ವಿನಿ ಸ್ಟುಡಿಯೋ ಓಪನಿಂಗ್ ಇದೆ, ಬರ್ತೀರ? ಬರ್ತಾ ಇಲ್ಲಮ್ಮ, ಯಾಕೆಂದರೆ ನಮ್ಮ ಈ ಸಿನಿಮಾದ DTS recording ಇದೆ, ಹೋಗಬೇಕು, ಆಮೇಲೆ ಸಿಗ್ತೀನಿ ಅಂತ ಹೇಳಿದ್ರು. ಅವಾಗ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡ್ವಿ. ಆಮೇಲೆ ನಾನು ಶಿವಣ್ಣ ಅವ್ರನ್ನ ಮತ್ತೆ ಭೇಟಿಯಾಗಿದ್ದು ಚಿಗುರಿದ ಕನಸು ಸಂದರ್ಭದಲ್ಲಿ, ಆಮೇಲೆ ಯಾವುದೋ ಇದು ರೌಡಿ ಅಳಿಯ ನಮ್ಮ ಬಾದಾಮಿಗೆ ಬಂದಿದ್ರು. ಹೌದು, ಬಾದಾಮಿಗೆ ಬಂದಿದ್ದಾಗ ನಾನು ಹೋದಾಗ ನನ್ನ ನೋಡಿದ ತಕ್ಷಣ ನಮಸ್ಕಾರ ಸರ್ ಅಂದೆ. ಹಾ, ನಿಮ್ಮನ್ನು ನೋಡಿದ್ರೆ ನಾನು ಸಾಕಷ್ಟು ಸಲ ಬಂದಿದ್ದೆ ಅಂತ <laughs> ನನ್ನನ್ನು ನೋಡಿ ಹೇಳಿದರು. ಹೇಳಿದಾಗ ಯಾಕೆ ತುಂಬ ಡಲ್ ಆಗಿದ್ರಲ್ಲ ಯಾಕೆ ಅಂತ ಕೇಳಿದೆ. ಇಲ್ಲ ಸರ್, ನಾನು ಬೆಳಿಗ್ಗೆ ಬಂದಿದ್ವಿ, ನನ್ನ ಒಂದು ಸೋನಿ ಎರಿಕ್ಸನ್ ಮೊಬೈಲ್ ಕಳೆದಿದೆ, ಹೋಟೆಲ್ನಲ್ಲಿ ಚಹಾ ಕುಡಿತಾ ಇರಬೇಕಾದ್ರೆ ಅಲ್ಲೇ ಮರೆತು ಬಂದ್ವಿ ಅಂದಾಗ ಶಿವರಾಜ್ ಕುಮಾರ್ ಹೇಳಿದರು, ಏನು ಗಾಬರಿ ಆಗ್ಬೇಡಿ, ಏನಾಗೋದಿಲ್ಲ, ಇಲ್ಲಿ ಟವರೇ ಬರೋದಿಲ್ಲ, ಫೋನ್ ಯಾಕೆ ತಂದ್ರಿ ಅಂತ ಕೇಳಿದ್ರು. ಇಲ್ಲ ಸರ್, ನಮ್ಮೂರಲ್ಲಿ ಬರ್ತಾ ಇತ್ತು, ಇಲ್ಲಿ ಬರುತ್ತೆ ಬಿಡುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ತಂದಿದ್ದೀವಿ ಅಂತ. ಅವಾಗ ಯಾರೋ ಒಬ್ರನ್ನ ಕರೆದ್ರು, ನಿಮ್ಮೂರವ್ರು ಯಾರೋ ಬಂದಿದ್ರು ನೋಡು ಅಂತ, ಧಾರವಾಡದವ್ರು ಅಂತವ್ರು ಯಾರೋ ಅಸಿಸ್ಟೆಂಟ್ ಡೈರೆಕ್ಟ್ರು. ಕರೆದಾಗ ಯಾರು ಸರ್ ಅಂತ ಅವ್ರು ಬಂದು ಕೇಳಿದ್ರು. ಇವ್ರು ನಿಮ್ಮೂರವ್ರು ಏನು ನೋಡೋದು ಕೇಳಿದ್ರು. ಇಲ್ಲ ಸರ್ ಅಂದಾಗ ನಾನು ಹೇಳಿದೆ, ಸರ್ ನಾವು ಜಮಖಂಡಿ ಅಂದರೆ. ಆಮೇಲೆ ನಾನು ಶಿವರಾಜ್ ಕುಮಾರ್ ಅವ್ರನ್ನ ಸಾಕಷ್ಟು ಬಾರಿ ಭೇಟಿಯಾಗಿದ್ದೇನೆ. ಆ ಶೂಟಿಂಗ್ ಇರ್ಬೋದು, ಶೂಟಿಂಗ್ ಇಲ್ಲದೆ ಇರ್ಬೋದು. ಇನ್ನೊಂದು ಯಾವುದಂದ್ರೆ ಈ ತುಂಬ ಹೇರ್ಸ್ ಎಲ್ಲ ಬಿಟ್ಟಿದ್ರಲ್ಲ, ಯಾವುದು ಈ ಪರಮೇಶ್ ಪಾನವಾಲ ಸಿನಿಮಾದಲ್ಲಿ, ಆಮೇಲೆ ಯಾವುದು ಆ ಬಂಧು ಬಳಗ, ಹಾ ಬಂಧು ಬಳಗ ಸಿನಿಮಾದ ಶೂಟಿಂಗ್ ನಡೀತಿರ್ಬೇಕಾದ್ರೆ ಅವ್ರ ಮನೆಗೆ ಹೋಗಿದ್ವಿ. ಹೋದಾಗ ತುಂಬ ಲೇಟ್ ಆಗಿತ್ತು, ರಾತ್ರಿ ಅಥವಾ 8:30 ಅಥವಾ 9 ಗಂಟೆ ಸಮಯ ಇರ್ಬೋದು. ಆವಾಗ ಇಲ್ಲ, ಅವರು ಶೂಟಿಂಗ್ದಿಂದ ಈಗ ತಾನೇ ಬಂದಿದ್ದಾರೆ, ತುಂಬ ಟಯರ್ಡ್ ಆಗಿದ್ದಾರೆ, ನೋಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಅವಾಗ ನಾವು ಸರಿ ಅಂತ ವಾಪಸ್ ಹೋಗ್ತಿರ್ಬೇಕಾದ್ರೆ ಒಂದು ಧ್ವನಿ ನಮ್ಮನ್ನು ಕೂಗ್ತು. ಯಾರಪ್ಪ ಅಂತ ತಿರುಗಿ ನೋಡ್ತೇವೆ, ಮನೆ ಮೇಲ್ಗಡೆಯಿಂದ. ಯಾರೇ ಅದು? ಸರ್ ನಾವು ಜಮಖಂಡಿಯಿಂದ ಬಂದಿದ್ದೀವಿ ಸರ್, ಅಣ್ಣವರ ಅಭಿಮಾನಿಗಳು. ಹಾ ಬನ್ನಿ, ಯಾಕೆ ಅಂತ ಕೇಳಿದ್ರು. ಇಲ್ಲ ಸರ್, ನಿಮ್ಮನ್ನು ಭೇಟಿಯಾಗಿ. ಆಯ್ತು ಆಯ್ತು, ಕೆಳಗಡೆ ಬರ್ತೀನಿ, ಅಲ್ಲೇ ನಿಂತ್ಕೊಳ್ಳಿ ಅಂದರು. ಅಂದರೆ ಮನೆಯವರು ಹೇಳಿ ಕಳಿಸಿದ್ರು ಕೂಡ ಶಿವಣ್ಣ ಮೇಲ್ಗಡೆ ವಾಕಿಂಗ್ ಮಾಡ್ತಾ ಇದ್ರು. ನಮಗೆ ಗಮನಕ್ಕೆ ಬಂದಿರಲಿಲ್ಲ. ಅವರು ಕೆಳಗಡೆ ಬಂದು ನಮ್ಮ ಜೊತೆ ಮಾತಾಡಿ ಎಲ್ಲರ ಜೊತೆ ಫೋಟೋ ತೆಗೆಸ್ಕೊಂಡ್ರು. ಅವಾಗ ಅವರು ತುಂಬ ಹೇರ್ಸ್ ಬಿಟ್ಟಿದ್ರು. ಆ ಹೇರ್ಸನ್ನು ಬಹುಶಃ ನಾನು ಬಂಧು ಬಳಗ, ಆಮೇಲೆ ಯಾವುದೋ ಈ ಸತ್ಯ ಎಲ್ಲವೂ, ಆಮೇಲೆ ಯಾವುದೋ ಪರಮೇಶಿ ಪಾನ್ವಾಲ, ಈ ಎಲ್ಲ ಸಿನಿಮಾಗಳಲ್ಲಿ ಇದೆ ಅದು ಹೇರ್ ಸ್ಟೈಲ್. ಅವಾಗ ನಾವು ಹೇಳಿದ್ವಿ, ಸರ್ ಈ ಥರ ಈ ಥರ ನಾವು ಬಂದ್ವಿ. ಇಲ್ಲ, ನೀವು ಮೇಲೆ ಮೇಲೆ ಬಂದಿರ್ತೀರ, ಆದರೆ ಕಲಾವಿದರ ಕೆಲವೊಂದಿಷ್ಟು ಶೂಟಿಂಗ್ ಬಿಜಿಯಲ್ಲಿ ಕೆಲವು ಸಲ ನಿಮ್ಮ ಜೊತೆ ಮಾತಾಡೋಕ್ಕಾಗೋದಿಲ್ಲ, ಅದಕ್ಕೆ ಏನೂ ತಪ್ಪು ತಿಳ್ಕೊಬಾರ್ದು ಅಂತ ಹೇಳಿದ್ರು. ಆದರೆ ನಾನು ಈ ಮೂಲಕ ಒಂದು ವಿಷಯವನ್ನು ಮಾತ್ರ ಹೇಳೋಕೆ ಇಷ್ಟಪಡ್ತೇನೆ. ಶಿವರಾಜ್ ಕುಮಾರ್ ಸೀದಾ ಸಾದಾ ವ್ಯಕ್ತಿ.
ಅವರಿಗೆ ಯಾವುದೇ ಮ್ಯಾನರಿಸಮ್ ಇಲ್ಲ. ಅದು ತೆರೆ ಮೇಲೆ ನೋಡಿರ್ತೀರ, ನಿಜ ಜೀವನದಲ್ಲಿ ಯಾವುದೇ ಮ್ಯಾನರಿಸಮ್ ಇಲ್ಲ. ತುಂಬಾ ಸೀದಾ, ಅವ್ರು ಯಾವ ಬಿಲ್ಡಪ್ ಬೇಕಾಗಿಲ್ಲ. ಆದರೆ ತುಂಬಾ ಕೋಪಿಷ್ಟ. <laughs> ಇದನ್ನ ನನ್ನ ಗಮನಕ್ಕೆ ಬಂದಿದ್ದ ಅನ್ನೋಕ್ಕಿಂತ ನನ್ನ ಜೊತೆಗಾರರು, ಯಾಕಂದ್ರೆ ನಾನು ಅಣ್ಣವರ ಅಭಿಮಾನಿ. ನಾನು ಯಾರನ್ನೇ ಮಾತಾಡಿಸುವಂಥ ಸಂದರ್ಭ ಬಂದಾಗಲೂ ಮೊದಲು ರಾಜ್ಕುಮಾರ್ ಅವರಿದ್ದಾಗ ಮಾತ್ರ ನಾನು ಮುನ್ನುಗ್ತಾ ಇದ್ದೆ. ಅವ್ರ ಮಕ್ಕಳೇ ಇರ್ಬೋದು. ಅವಾಗ ನನ್ನ ಜೊತೆ ಕೆಲವೊಂದಿಷ್ಟು ಸ್ನೇಹಿತರು ಅವ್ರು ಹೋಗೋರು. ಹೋದಾಗ ತುಂಬ ಕೋಪದಿಂದ ಶಿವಣ್ಣ ಮೊದಲು ಮಾತಾಡ್ತಿದ್ರು. ಮಾತಾಡಿ ಅವರು ಹ್ಯಾಪ್ ಮೋರಿ ಹಾಕೊಂಡು ವಾಪಸ್ ಬರ್ತಿರ್ಬೇಕಾದ್ರೆ, "ಏ, ಬನ್ರಿ ಇಲ್ಲಿ, ಬನ್ನಿ ಬನ್ನಿ, ಏನೋ ಈಗ ಎಂತೆಂಥ ಸಂದರ್ಭದಲ್ಲಿ ಬಂದು ಬಿಡ್ತಾರೆ, ಏನು ತಪ್ಪು ತಿಳ್ಕೊಬಿಡಿ" ಅಂತ ಹೇಳಿ ಮತ್ತೆ ಫೋಟೋ ತೆಗೆಸ್ಕೊಳ್ಳೋದಾಗಲಿ ಮಾತಾಡೋದು ಮಾಡೋರು. ಅಂದ್ರೆ ಇಲ್ಲಿ ನಾನು ಹೇಳ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಶಿವರಾಜ್ ಕುಮಾರ್ ತುಂಬಾ ಕೋಪಿಷ್ಟ ಮತ್ತು ಆ ಕ್ಷಣದಲ್ಲೇ ಆ ಕೋಪವನ್ನು ಮರೆತು ಬಿಟ್ಟು ಮತ್ತೆ ಒಂದಾಗುವಂತ ಒಬ್ಬ ಸಹಜ ಜೀವಿ. ಹೌದು. ಈ ಮೂಲಕ ನಾನು ಇನ್ನೊಂದು ವಿಷಯನ ಗಮನಕ್ಕೆ ತರ್ತೇನೆ. ನನ್ನ ಗೆಳೆಯ ಒಬ್ಬ ಸುನಿಲ್ ಅಂತ ಇದ್ರು, ನಮ್ಮ ಜಮಖಂಡಿಯವರೇ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಕನ್ನಡ ಬಳಗದಲ್ಲಿ ಸದಸ್ಯರು. ಆದರೆ ಅವರು ಅಪ್ಪಟ ಶಿವರಾಜ್ ಕುಮಾರ್ ಅಭಿಮಾನಿ. ಒಮ್ಮೆ ನಾವು ಯಾವುದೋ ಈ ರಾಜ್, ಪುನೀತ್ ರಾಜ್ಕುಮಾರ್ ಅವ್ರದಲ್ಲ, ಈ ಶಿವರಾಜ್ ಕುಮಾರ್ ಒಂದು ರಾಜ ಅಂತ ಒಂದು ಸಿನಿಮಾ ಇದೆ, ಅದರ ಶೂಟಿಂಗ್ ಅವರು ಭೇಟಿಯಾಗಿ, ನಾವು ಮೊದಲಿಂದು ಒಂದು ಪದ್ಧತಿ, ಅವಾಗೆಲ್ಲ ಮೊಬೈಲು ಅದು ಇದು ಅಂತ ಇರಲಿಲ್ಲ. ನಾನು ಲೆಟರ್ಗಳನ್ನ ಬರೆದು ಕೊಡ್ತಾ ಇದ್ದೆ ಶಿವಣ್ಣ ಅವರಿಗೆ. ಅವ್ರು ತುಂಬಾ ಇಷ್ಟಪಡ್ತಾ ಇದ್ರು. <laughs> ಹೌದು, ಪ್ರತಿ ಬಾರಿ ಕೇಳೋರು, ಯಾಕೆ ಇವತ್ತು ಲೆಟರ್ ತಂದಿಲ್ವಾ ಅಂತೇಳಿ. ಈ ತರ ಆ ಲೆಟರ್ನಲ್ಲಿ ಶಿವರಾಜ್ ಕುಮಾರ್ ಹೇಗಿರಬೇಕು ನನ್ನ ಅಭಿಪ್ರಾಯದಲ್ಲಿ ಅಂತ ಈ ತರ ಕೊಡ್ತಿದ್ದೆ. ಅವ್ರು ತುಂಬಾ ಖುಷಿ ಪಡ್ತಾ ಇದ್ರು. ಆಮೇಲೆ ಲೆಟರ್ ತಂದಿಲ್ಲ ಅಂದಾಗ, ಇಲ್ಲ ಸರ್, ಇದೇ, ಇಲ್ಲಿ ಕೊಡ್ತಾರೆ ಅಂದಾಗ, ಇಲ್ಲ ನಾನು ತುಂಬಾ ಅರ್ಜೆಂಟ್ ಇದ್ದೇನೆ, ಸಂಜಯ್ ಗಾಂಧಿ ಹಾಸ್ಪಿಟಲ್ನಲ್ಲಿ ಶೂಟಿಂಗ್ ಇದೆ, ಅಲ್ಲಿ ಬಂದ್ಬಿಡಿ ಅಂತ ಹೇಳಿದ್ರು. ನಾವು ನಮ್ಮದು ವ್ಯಾನ್ ಇತ್ತು, ಟೆಂಪೋ ಟ್ರ್ಯಾಕ್ಸ್, ಹೋಗೋಣ ಅಂತ ನೋಡಿದಾಗ ನನ್ನ ಗೆಳೆಯ ಸುನೀಲ್ ಅವನು ಶಿವಣ್ಣ ಅವ್ರ ಕಾರ್ನ ಫಾಲೋ ಮಾಡಿ ಓಡ್ತಾ ಹೋದ. ಓಡ್ತಾ ಹೋಗ್ತಿದ್ದಂಗೆ ತುಂಬಾ ಜೋರಾಗಿ ಓಡ್ತಾ ಓಡ್ತಾ ನಾವು ಕೈ ಮಾಡಿದ್ರು ನೋಡ್ತಾ ಇಲ್ಲ. ಅವಾಗ ಶಿವಣ್ಣವರೇ ಕಾರ್ನ ನಿಲ್ಲಿಸಿ ನಮ್ಮ ಸುನೀಲ್ ಅವ್ರನ್ನ ಪಕ್ಕ ಕೂರಿಸಿಕೊಂಡು ಸಂಜಯ್ ಗಾಂಧಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಅಂದ್ರೆ ಆ ಶೂಟಿಂಗ್ ನೋಡೋದಕ್ಕೆ. ಇಂಥ ಒಬ್ಬ ಅಭಿಮಾನಿಗಳನ್ನ ಕಂಡ್ರು ತುಂಬಾ ಇಷ್ಟಪಡ್ತಕ್ಕಂಥ ಒಬ್ಬ ಜೀವ ಶಿವಣ್ಣ. ಆಮೇಲೆ ನಾವು ವ್ಯಾನ್ ಮುಖಾಂತರ ಹೋದ್ವಿ. ಅಲ್ಲಿ ತುಂಬಾ ಚಿತ್ರೀಕರಣ ಬಿಜಿ ಇರುತ್ತೆ, ಅಲ್ಲಿ ಫೋಟೋ ತಗೊಳಕ್ ಆಗಲಿಲ್ಲ. ಇದನ್ನೆಲ್ಲ ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಿವಣ್ಣ ಸಹಜ ಸಾದಾ ಸೀದಾ ವ್ಯಕ್ತಿ, ಓಕೆ. ಆದರೆ ಕನ್ನಡ ಮತ್ತು ಕರ್ನಾಟಕ ನಮ್ಮ ಭಾಷೆಯ ಬಗ್ಗೆ ಒಲವು ಬೇಕಾದ ಸಂದರ್ಭದಲ್ಲಿ ಒಂದು ಮಾತನ್ನ ನಾನು ಅಭಿಮಾನಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ನಡೆದ ವಿದ್ಯಮಾನಗಳ ಪ್ರಕಾರ ಕಮಲ್ ಹಾಸನ್ ಅವರ ಒಂದು ಘಟನೆ ನಡೆದಾಗ ನಾನು ಅವರ ಅಭಿಮಾನಿ ಅಂತ ಅದನ್ನ ಹೇಳಿದಿರ, ಅದು ಓಕೆ. ಎಷ್ಟು ಸಾರ್ತಿ ಹೇಳ್ತೀರ ಸರ್, ಅವರ ಅಭಿಮಾನಿ ನೀವು ಅನ್ನೋದಕ್ಕೂ ನಿಮ್ಮ ಅಭಿಮಾನಿಗಳು ಕೋಟ್ಯಾಂತರ ಇದ್ದಾರೆ, ಅದನ್ನು ಯೋಚಿಸಿ.
ನಿಮಗೆ ತಿಳಿದೋ ತಿಳಿದೇನೋ, ನಿಮಗೆ ಆದಂಥ ನಿಮಗೆ ಒಂದು ಜವಾಬ್ದಾರಿಗಳಿವೆ. ನೀವು ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ, ಹೌದು. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಮಗ ಹೀಗೆ ಇರಬೇಕು, ಈ ಥರ ನಡ್ಕೋಬೇಕು ಅಂತಕ್ಕಂಥ ಹೇಳಿಕೆಯನ್ನು ಯಾರೂ ಕೊಡಬೇಕು ಅಂತ ಇಲ್ಲ. ಅದು ತಾನೇ ತಾನಾಗೆ ಎಲ್ಲರ ಮನದಲ್ಲಿ ಒಂದು ಅಭಿಮಾನ ಮೂಡುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಕಮಲ್ ಹಾಸನ್ ಅವರ ಅಭಿಮಾನಿಯಾಗಿದ್ದರೂ ಕೂಡ ಅದನ್ನು ಬಹಳ ಹೇಳದೆ ಹೋಗಿ, ಇಲ್ಲ ಅವರು ಖಂಡಿತ ಕನ್ನಡ ವಿಷಯಕ್ಕೆ ಬಂದರೆ ನಾನು ಕೂಡ ಇದನ್ನು ಒಪ್ಪೋದಿಲ್ಲ ಅಂತ ಹೇಳಿ ಒಂದು ಮಾತನ್ನು ಹೇಳಿ ಜನರಿಗೆ ನಿಮ್ಮ ಅಭಿಮಾನದ ಒಂದು ಉಲ್ಲಾಸವನ್ನು ತುಂಬಬೇಕಾಗಿತ್ತು. ಶಿವರಾಜ್ ಕುಮಾರ್ ಸರ್, ಈಗಲೂ ನಾನು ನಿಮಗೊಂದು ಮಾತು ಹೇಳ್ತೇನೆ. ಕನ್ನಡ ನಾಡು ನುಡಿ ಅಂತ ಬಂದಾಗ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಸೂಪರ್ ಸ್ಟಾರ್ ನಟರು ಯಾರೂ ಇಲ್ಲ. ನೀವೇ ಸೂಪರ್ ಸ್ಟಾರ್, ನೀವೇ ಈಗ ಹಾಗಂತ ನಾವು ಹೇಳ್ತಾ ಇಲ್ಲ. ಅದನ್ನು ನಿಮಗೆ ತುಂಬ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ತೀವಿ ಅಂತಲ್ಲ. ಆದರೆ ಕನ್ನಡಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ಕಲಾವಿದರಲ್ಲಿ ನೀವಿದ್ದೀರ ಮತ್ತು ಆ ಅರ್ಹತೆ ನಿಮಗಿದೆ. ನಿಮಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಯಾಕ್ರಿ ನಿಮಗೆ ಈ ಪರಭಾಷೆಯಲ್ಲಿ ಅಭಿನಯಿಸ್ತಕ್ಕಂಥ ವ್ಯಾಮೋಹ? ನಿಮ್ಮನ್ನ ಕನ್ನಡದ ಸಿನಿಮಾಗಳಲ್ಲೇ ನೋಡಿ ಸಾಕಷ್ಟು ಕನ್ನಡಿಗರು ಗೆಲ್ಲಿಸಿದ್ದಾರೆ, ಇಡೀ ಭಾರತ ದೇಶ ಮತ್ತು ವಿಶ್ವಾದ್ಯಂತ ಮೆರೆಸಿದ್ದಾರೆ. ನೀವು ಪರಭಾಷೆಯಲ್ಲಿ ಅಭಿನಯಿಸಿ ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಆ ಅಭಿಮಾನವನ್ನ ಕನ್ನಡಕ್ಕೆ ಮೀಸಲಿಡಿ ಮತ್ತು ಎಲ್ಲ ಭಾಷೆಗಳಲ್ಲಿ ನಟಿಸಿರಿ ಮತ್ತು ಎಲ್ಲರ ಮನಸ್ಸನ್ನು ಗೆಲ್ಲಿರಿ ಮತ್ತು ನೀವು ವಿಶ್ವವಿಖ್ಯಾತ ನಟ ಆಗಬೇಕು ಅಂತ ನಮ್ಮ ಆಸೆ. ನಿಮಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಶಿವಣ್ಣ. ನೀವು 100 ಕಾಲ ರಾಜಣ್ಣ ಅವರ ಮಗನಾಗಿ, ಕನ್ನಡ ಭುವನೇಶ್ವರಿಯ ವರಪುತ್ರನಾಗಿ, ಕನ್ನಡ ಚಿತ್ರರಂಗ ಚಿರಕಾಲ ಇರುವಂತಹ ಚಿತ್ರಗಳನ್ನ ನೀವು ಕೊಡಬೇಕು ಅಂತ ನಮ್ಮ ಆಸೆ. ನಮಸ್ಕಾರ.